ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ನಾನು ಹುಟ್ಟಿದ ವರ್ಷ ಅದು. ಆ ಹುಟ್ಟಿದ ವರ್ಷದಲ್ಲಿ ರಾಧಾಕೃಷ್ಣ ಅಡಿಗರ ಲೈಫಲ್ಲಿ ಒಂದು ದೊಡ್ಡ ಚೇಂಜ್ ಆಗುತ್ತೆ ಮೈಂಡು. ಯಾಕೆ ಏನು ಅಂತ ಅವ್ರನ್ನೇ ಕೇಳ್ತೀನಿ ನಾನು. Sir, what happen nineteen seventy nine?
Seventy nine eighty ಆ ಟೈಮಲ್ಲಿ ನಂದು ಎಸ್ ಎಸ್ ಎಲ್ ಸಿ ಮುಗಿದಿತ್ತು.
ಹಾಂ ಹ್ಞೂ
ಫಸ್ಟ್ ಪಿ ಯು ಸಿಗೆ ಕಾಲೇಜ್ ಡೇ ಕಾಲೇಜಿಗೆ ಸೇರಿಕೊಂಡೆ, ಆಚಾರ್ಯ ಪಾಠಶಾಲಾ ಕಾಲೇಜಲ್ಲಿ.
ಹ್ಞೂ ಹ್ಞೂ
ಅದೇ ಟೈಮಲ್ಲಿ ನಮ್ಮ ಅಣ್ಣಂಗೂ ಬಿ ಎಮ್ ಎಸ್ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಸೀಟ್ ಸಿಗುತ್ತೆ.
ಹ್ಞೂ
ಅವನು ಇಂಜಿನಿಯರಿಂಗ್ ಹೋದಾಗ ನನಗೆ ಕಾಲೇಜ್ ಹೋಗಲಿಕ್ಕೆ ಆಗ್ತಾಯಿರಲಿಲ್ಲ.
ಹ್ಞೂ
ಸೊ ಹಾಗಾಗಿ ಸೆಕೆಂಡ್ ಪಿ ಯು ಸಿಗೆ ಈವ್ನಿಂಗ್ ಕಾಲೇಜಿಗೆ ಸೇರ್ಕೋಬೇಕು ಅಂತ ಜಾಯ್ನ್ ಆದೆ.
ಓಕೆ.
ಈವ್ನಿಂಗ್ ಕಾಲೇಜ್ ಸೇರಿಕೊಂಡಾಗ ಟ್ಯೂಷನ್ಗೆ ಅಂತ ಅಕೌಂಟ್ಸ್ಗೆ ಒಂದು ಶಂಕರಮಠ ರಸ್ತೆಯಲ್ಲಿ ಒಂದು ಕೋಚಿಂಗ್ ಕ್ಲಾಸ್ ನಡೀತಾ ಇತ್ತು. ಅಲ್ಲಿಗೆ ಮೊದಲನೇ ದಿವಸ ಹೋದೆ. ಅಲ್ಲಿ ಹೋದಾಗ ಎರಡು ದಿವಸ ಕ್ಲಾಸ್ ಆಗೋಗ್ಬಿಟ್ಟಿತ್ತು, ಆಗಲೇ ಕ್ಲಾಸ್ ನಡೆಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಎಂಟ್ರಿ ಆಗ್ತಿದ್ದಂಗೆ ಕುರಿಯನ್ ಅಂತ one of the best accounts lecturer, the best lecturer Kurian.
Lecturer, his name is Kurian.
ಹೌದು. ಅವರು ಫೀಸ್ ತಂದಿಲ್ಲನಪ್ಪ ಕೇಳಿದ್ರು. ಸರ್ ಗೊತ್ತಿಲ್ಲ, ಎಷ್ಟು ಅಮೌಂಟ್ ಅಂತ ಗೊತ್ತಿಲ್ಲ, ನಾಳೆ ತರ್ತೀನಿ ಸರ್ ಅಂದೆ. ಇದು ಫ್ರೀ ಕೋಚಿಂಗ್ ಕ್ಲಾಸಲ್ಲಪ್ಪ, ನೀನು ಬರುವಾಗಲೇ ದುಡ್ಡು ತರಬೇಕು ಅಂತಂತ ಹೇಳಿದ್ರು. ಇಲ್ಲ ಸರ್, ವಿತೌಟ್ ಫೀಲ್ ನಾಳೆ ತರ್ತೀನಿ ಅಂತೇಳಿ ಹೇಳಿದೆ. ನೆಕ್ಸ್ಟ್ ಗೆಟ್ ಇನ್ ಅಂತೇಳಿ ಹೇಳಿದ್ರು. ಒಳಗಡೆ ಸೀಟಲ್ಲಿ ಇನ್ನೂ ಕೂತಿದ್ದೀನಿ ಚೇರ್ ಮೇಲೆ. ಒಂದು ಅಕೌಂಟ್ಸಲ್ಲಿ ಒಂದು ಜರ್ನಲ್ ಎಂಟ್ರಿ ಕೇಳಿದ್ರು, which I failed because ನಾನು ಆವಾಗ ಡೇ ಕಾಲೇಜಲ್ಲಿ ಸರಿಯಾಗಿ ಕ್ಲಾಸು ಅಟೆಂಡ್ ಮಾಡಿರಲಿಲ್ಲ. ಇಲ್ಲಿ ಕೋ ಎಜುಕೇಷನ್ ಇರುತ್ತೆ ಅಂತ ಬಂದು ಹೆಣ್ಮಕ್ಳು ನೋಡೋಕೆ ಬಂದಿದ್ಯಾ ನೀನು, you are unfit to study here ಅಂತಂತೇಳಿ ಅಂದ್ಬಿಟ್ರು.
Oh,
That was really shocking for me. One ಮಿನಿಟ್ನಲ್ಲಿ ಎರಡು ಸಲ ಒಂದು ತಲೆಯಲ್ಲಿ ಒಂದು ಕ್ಲಾಸ್ ಆಟ ಆಚೆ ಬಿಟ್ಟು ಓಡೋಗ್ಬಿಡೋಣ, ಇಲ್ಲ ಇದನ್ನು ಚಾಲೆಂಜಾಗಿ ತೊಗೊಳ್ಳೋಣ ಅಂತ ಎರಡು ಯೋಚನೆ ಆಯಿತು. I would like always to be positive. ಎಂಥ ನೆಗೆಟಿವಲ್ಲಿ ಇದ್ದರೂ ಕೂಡ ನಾನು ಪಾಸಿಟಿವ್ ಹುಡುಕ್ತೀನಿ. ಸೊ ಆವತ್ತು ಡಿಸಿಷನ್ ಚೇಂಜ್ ಮಾಡಿದೆ, ಇಲ್ಲ ನಾನು ಆಚೆ ಹೋದರೆ ನಾನು ಫೇಲ್ಯೂರ್ ಆಗ್ತೀನಿ, ಇದನ್ನು ನಾಳೆ ಮೇಷ್ಟ್ರು ನನ್ನನ್ನು ನನ್ನ ರೆಕಗ್ನೈಸ್ ಮಾಡಬೇಕು ಅನ್ನೋದನ್ನು ಒಂದು ಡಿಸಿಷನ್ ತೊಗೊಂಡು ನೆಕ್ಸ್ಟು ಅವ್ರು ಸಾಯೋವರೆಗೂ ನನ್ನ ಹೆಸರನ್ನ ಇಟ್ಕೊಂಡಿದ್ರು. ಯಾವಾಗಲೂ ಇಡೀ ಕ್ಲಾಸಲ್ಲೆಲ್ಲ ಹೇಳೋರು, ನೀವೆಲ್ಲ ಏನು ಓದ್ತೀರಾ, ಅವನ ಅವನ ಆ ಥರ ಈ ಥರ ಕ್ಲಾಸ್ ಮಾಡಿದಾಗ ಯಾರು ನೀವನ್ನ ನೋಡೇ ಇಲ್ಲ, ಅಷ್ಟು ಒಳ್ಳೆಯ ಸ್ಟೂಡೆಂಟ್ ಅವನು ಅಂತ ನನ್ನ ಯಾವಾಗಲೂ ಪ್ರೈಸ್ ಮಾಡೋರು. ಕ್ಲಾಸ್ಗೆಲ್ಲ ಕರೆಸೋರು ನನ್ನನ್ನು, ಕರೆಸ್ಬಿಟ್ಟು ಹುಡುಗರಿಗೆಲ್ಲ ಹೇಳೋರು. ಆ ಥರ ನಾನು ನನ್ನ ಲೈಫಲ್ಲಿ ಬದಲಾವಣೆಯೇ ಅವರೇ.
ನಿಮ್ಮ ಸ್ಕೂಲ್ ಯಾವುದು, ನಿಮ್ಮ ಕಾಲೇಜ್ ಯಾವುದು?
ಅಶೋಕ ಶಿಶುವಿಹಾರ ಅಂತ ನಮ್ಮ ರಂಗರಾಸ್ತನಲ್ಲೇ ಇತ್ತು.
ಹಾಂ,
ಅನ್ಫಾರ್ಚುನೇಟ್ಲಿ ಈಗ ಆ ಸ್ಕೂಲು ಮೇಯ್ನ್ ಸ್ಕೂಲೆಲ್ಲ ಕ್ಲೋಸ್ ಮಾಡಿ ಈಗ ಕನ್ನಡ ಮೀಡಿಯಮ್ ಸ್ಕೂಲ್ ಅದು ಅವಾಗ.
ಓಕೆ.
ಸೊ ಈಗ ಒಂದು ಸಣ್ಣದಾಗಿ ಒಂದು ನೂರು ಜನ ಸ್ಟೂಡೆಂಟ್ಸ್ ಇದ್ಕೊಂಡು ಒಂದು ಸ್ಕೂಲ್ ನಡೆಸ್ತಾ ಇದ್ದಾರೆ.
ಹ್ಞೂ
ಅದಲ್ಲದೆ ಹೈಸ್ಕೂಲ್ ಬಂದು ನ್ಯಾಷನಲ್ ಹೈಸ್ಕೂಲಲ್ಲಿ ಓದಿದೆ ನಾನು.
ಓಕೆ.
ಭಾಳ ಒಳ್ಳೆ ಸ್ಕೂಲ್ ಆವಾಗ, ತುಂಬ ಸ್ಟೂಡಿಯಸ್ಸಾಗಿ ಬೆಳಿಗ್ಗೆ ಹತ್ತು ಗಂಟೆ ತನಕ ಸ್ಕೂಲ್ ಹೋಟ್ಲಲ್ಲೇ ಇರೋದು, ಅಲ್ಲಿಂದ ಓಡ್ಕೊಂಡು ಸ್ಕೂಲ್ಗೆ ಹೋಗೋದು, ಸ್ಕೂಲ್ ಮುಗಿಸ್ಕೊಂಡು ಸೀದಾ ಸಾಯಂಕಾಲ ಓಡ್ಕೊಂಡು ಹೋಟ್ಲಿಗೆ ಬರೋದು.
ಹಾಂ,
ನನ್ನ ಹುಡುಗರು ಎಲ್ಲರೂ ನನ್ನ ರೆಕಗ್ನೈಸ್ ಮಾಡಿದ್ರೆ ಬೆಲ್ಲ ಆದ ತಕ್ಷಣ ಓಡೋನಂದರೆ ಅವನೇ ಅನ್ನೋರು.
ಲಾಸ್ಟ್ ಬೆಲ್, ಸ್ಕೂಲ್ ಬೆಲ್ ಮುಗೀತು ಅಂದರೆ ಓಡ್ಕೊಂಡು ಓಡೋದಂದ್ರೆ ಅವನೊಬ್ಬನೇ ಅಂತ.
ಸರ್, ಇಷ್ಟೆಲ್ಲ ಕೆಲಸ ಮಾಡ್ತಿರ್ಬೇಕಾದ್ರೆ ಒಂದು ಬೇರೆ ರಿಕ್ರಿಯೇಷನ್ ಬೇಕು ಅಂತ ಯಾವತ್ತೂ ಅನಿಸಿಲ್ವಾ ಸರ್? ಅಂದರೆ ನಾನು ಸಿನಿಮಾ ನೋಡ್ಬೇಕು ಇವತ್ತು, ನಾನಲ್ಲಿ ಯಾವುದೋ ಒಂದು ಮದುವೆಗೆ ಹೋಗ್ಬೇಕು ಇವತ್ತು, ಅಥವಾ ಇನ್ನೇನೋ ಬೇರೆ ಎಂಜಾಯ್ಮೆಂಟ್ಗೆ ಒಂಚೂರು ರಿಲ್ಯಾಕ್ಸೇಷನ್ಗೆ ಹೋಗ್ಬೇಕು ಅಂತ ಅನಿಸಿಲ್ವಾ ಸರ್?
ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಿಂದ ಇವತ್ತಿನವರೆಗೂ ಪಿಕ್ಚರೇ ನೋಡಿಲ್ಲ ನಾನು.
ಯಪ್ಪ,
ಎಪ್ಪತ್ತೆರಡು ಇಸ್ವಿನಲ್ಲೇ ಲಾಸ್ಟು ಮೂವಿನ. ಲಕ್ಕಿಲಿ ನನ್ನ ಹೆಂಡ್ತಿನೂ ನನಗೆ ಸಾತು, ಅವಳು ಪಿಕ್ಚರ್ಗೆ ಬರೋಲ್ಲ. ನಮಗಿಬ್ಬರಿಗೂ ಪಿಕ್ಚರ್ಗೆ ಹೋಗ್ಬೇಕಂತಲೇ ಅನಿಸಿಲ್ಲ.
ಸಾವಿರದ ಒಂಬೈನೂರ ಎಪ್ಪತ್ತೆರಡು ಸರ್, ಕನ್ನಡ ಸಿನಿಮಾ ಜಗತ್ತಿಗೆ ಒಬ್ಬ ದೊಡ್ಡ ನಾಯಕ ನಟ ಎಂಟ್ರಿ ಕೊಟ್ಟರು ಸರ್. ಅವ್ರ ಹೆಸರು ಡಾಕ್ಟರ್ ವಿಷ್ಣುವರ್ಧನ್.
ವಿಷ್ಣು
ನಾಗರಾವ್ ಸಿನಿಮಾ ಬಂತು ಸರ್.
ಆದರೆ ವಿಷ್ಣುವರ್ಧನ್ ಮನೆಗೆ ನಾನು ರೆಗ್ಯುಲರಾಗಿ ಹೋಗ್ತಾಯಿದ್ದೆ.
ಹಾಂ,
ನನ್ನ ಇನ್ಫ್ಯಾಕ್ಟ್ ಟ್ರಾವೆಲ್ ಏಜೆನ್ಸಿ ಕೂಡ ಇತ್ತು ಮಧ್ಯದಲ್ಲಿ, ಈಗ ಕ್ಲೋಸ್ ಮಾಡಿದೆ.
ಓಕೆ.
ಇಪ್ಪತ್ತೈದು ವರ್ಷ ನಡೆಸಿದೆ.
ಹ್ಞೂ,
ನನ್ನ ಕಾರ್ನ ಯೂಸ್ ಮಾಡ್ತಾಯಿದ್ದಿದ್ದವರು ವಿಷ್ಣುವರ್ಧನ್ ಶೂಟಿಂಗ್ಗೆ.
ಹೌದಾ?
ಸುಮಾರು ಜನ ಪಿಕ್ಚರ್ ಡೈರೆಕ್ಟರ್ಸ್ ಎಲ್ಲ ನನ್ನ ವೆಹಿಕಲ್ಗಳನ್ನೆಲ್ಲ ರೆಕಗ್ನೈಸ್ ಮಾಡೋರು, ಯೂಸ್ ಮಾಡೋರು ಪಿಕ್ಚರ್ಗೆಲ್ಲ.
ಯಾರ್ಯಾರು ಸರ್?
ಉಪೇಂದ್ರ ಯೂಸ್ ಮಾಡ್ತಾಯಿದ್ರು, ಆಮೇಲೆ ಮಂಜ, ಕೆ ಮಂಜು, ಅವರೆಲ್ಲರೂ ನಮ್ಮ ವೆಹಿಕಲ್ ಪಿಕ್ಚರ್ಗೆಲ್ಲ ಯೂಸ್ ಮಾಡೋರು ಯಾವಾಗಲೂ.
ಹಾಂ, ಓಕೆ, ಮಂಜು. ಸೊ ಆ ಟ್ರಾವೆಲ್ಸಿಂದ ಆಚೆ ಬಂದ್ಬಿಟ್ರಿ ನೀವು, ಬರೀ ಹೋಟೆಲ್ಲೇ.
ಬಂದುಬಿಟ್ಟೆ. ಲಕ್ಕಿಲಿ ದೇವ್ರು ನನ್ನ ಜೊತೆಗೆ ಯಾವಾಗಲೂ ಇದ್ದಾನೆ ಅನ್ನೋದಕ್ಕೆ ಅದೇ ಕಾರಣ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬರೋಕ್ಕೆ ಮುಂಚೆನೇ ಒಂದು ಆರು ತಿಂಗಳ ಮುಂಚೆ ಕ್ಲೋಸ್ ಮಾಡಿದೆ ನಾನು.
ಓ,
ಅದಾದಮೇಲೆ ಏನಾಯಿತು ಅಂತ ಹೇಳಿದ್ರೆ, ವರ್ಕ್ ಫ್ರಮ್ ಹೋಮ್ ಸ್ಟಾರ್ಟ್ ಆದಮೇಲೆ ಎಲ್ಲ ಟ್ರಾವೆಲ್ ಏಜೆನ್ಸಿಯವ್ರಿಗೂ ಪಾಪ ತುಂಬ ಹೊಡೆತ.
ಹೋಟೆಲ್ನಲ್ಲಿ ಎರಡೇ ಸರ್ ಇರೋದು, ಅಂದರೆ Brahmin's Coffee Bar ಚಾಮರಾಜಪೇಟೆ ಮತ್ತು ಎಸ್ ಎಲ್ ವಿ ಕಾಫಿ ಎರಡೇ ಇರೋದು.
ಎರಡೇ ನಂದು ನಂದು ಮುಂಚೆ ಇತ್ತು, ಇನ್ನೊಂದು ಹತ್ತು ಹನ್ನೊಂದು ಹೋಟ್ಲು ಇದ್ದಿತ್ತು.
ಹ್ಞೂ
ಅಡಿಗಾಸ್ ಅನ್ನೋ ಹೋಟ್ಲು ಬ್ರ್ಯಾಂಡ್ ಇದ್ದಾಗ ಅದರಲ್ಲಿ ನಂದು ಎಲ್ಲ ಇದ್ದಿತ್ತು.
ಹ್ಞೂ
ಅನಿವಾರ್ಯವಾಗಿ ಕೋವಿಡ್ಗಿಂತ ಮುಂಚೆನೇ ಎಲ್ಲ ಕ್ಲೋಸ್ ಮಾಡಿದೆ. ಆಮೇಲೆ ಈಗ ಎರಡು ಹೋಟ್ಲು ನೋಡ್ಕೊಂಡು ಆರಾಮಾಗಿದ್ದೀನಿ. ಅದನ್ನು
ಈಗ ಯಾರು ಬಂದು ನಮಗೆ ಫ್ರಾಂಚೈಸಿ ಕೊಡಿ ಅಂತೆಲ್ಲ ಕೇಳಿದ್ದುಂಟಾ?
ತುಂಬ ಜನ ಕೇಳ್ತಾರೆ. ಅಂದರೆ ನನಗೆ ಆ ಫ್ರಾಂಚೈಸಿ ಅನ್ನೋ ವರ್ಡ್ಗೆ ಅರ್ಥನೇ ಇಲ್ಲ, ನಾನು ಅದನ್ನು ಇಷ್ಟಪಡಲ್ಲ. ಫ್ರಾಂಚೈಸಿ ಅನ್ನೋದು ಬರೀ ದುಡ್ಡು ಮಾಡೋಕ್ಕೋಸ್ಕರ ಇಟ್ಟಿರೋದು. ಅದು ಒಳ್ಳೆ ಫುಡ್ ಕೊಡಬೇಕು ಮಾಡಬೇಕು ಅನ್ನೋ ಅರ್ಥದಲ್ಲಿ ಇಲ್ಲ. ಯಾರು ಫ್ರಾಂಚೈಸಿ ಕೊಟ್ಟಿರ್ತಾರೋ ಅವ್ರು ದುಡ್ಡು ಮಾಡ್ಕೊಳಕ್ಕೆ ಮಾಡಿರ್ತಾರೆ ಅಷ್ಟೇ ಅದು. ಯಾಕೆಂದರೆ ನ ಅಡುಗೆ ಒಂದು ಚೇಂಜ್ ಆಗ್ತಾನೆ ಇರ್ತಾರೆ.
ಸೊ ಹಾಂ
ಇವ್ರು ನಿಮ್ಮ ಬೇಸಿಕ್ಸ್ ಎಲ್ಲ ರೆಡಿ, ಇನ್ಫ್ರಾಸ್ಟ್ರಕ್ಚರ್ ಅದು ಇದೆಲ್ಲ ಮಾಡಿ ಕೊಟ್ಬಿಟ್ಟು ನೀವು ದುಡ್ಡು ತೊಗೊಳೋದ್ರಲ್ಲಿ ಅರ್ಥ ಇಲ್ಲ. ನೀವು ಅಡುಗೆಯನ್ನು ಇಲ್ಲಿ ಇರೋರನ್ನೇ ಅಲ್ಲಿಗೆ ಕೊಟ್ಟರೆ ಮಾತ್ರ ಫ್ರಾಂಚೈಸಿ.
ಹಾಂ ಹಂಗೆ. ಬಟ್ ಸೆಂಟ್ರಲೈಸ್ ಕಿಚನ್ನು ಅವ್ರು ಮೂವ್ ಮಾಡ್ತಾರೆ, ಅಲ್ಲಿ ಫುಡ್ ಕೊಡ್ತಾರೆ.
ಸರ್, ಜನಗಳ ಟ್ರೆಂಡೇ ಬೇರೆ ಸರ್. ಸೌತ್ ಇಂಡಿಯನ್ ಫುಡ್ ಇದೆಯಲ್ಲ sir, after fifteen twenty minutes the quality start deteriorating.
ಓ,
ನೀವು ಎಷ್ಟೇ ಇದಾಗಿ ಕೊಟ್ಟರು ಫ್ರೆಶ್ಶಾಗಿ ಕೊಟ್ಟರೆ ಅದು ಮಾತ್ರ ಫುಡ್ಡು.
ಸೊ ದಕ್ಷಿಣ ಭಾರತದ ಅಡಿಗೆಗಳಿಗೆ ಇಪ್ಪತ್ತು ನಿಮಿಷ ಮಾತ್ರ freshness.
After twenty minutes the character keeps on changing. ಯಾಕೆಂದರೆ ರೀಹೀಟ್ ಆಗ್ತಾ ಇರ್ತದೆ, ರೀಹೀಟ್ ಆಗ್ತಾ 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 ಅದರೆಲ್ಲ ಕ್ವಾಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ.
ಏನೇನು ವಿಯರ್ಡ್ ಕ್ವಶನ್ಸ್ ಹೇಳಿ ಸರ್ ನಮಗೆ. Brahmin's Coffee Bar ಬಂದು ವಿಯರ್ಡ್ ಕ್ವಶನ್ಸ್ ಕೇಳೋದು ನಿಮ್ಮನ್ನ. ಹಾಂ.
ಅಲ್ಲ, ಇದು ಇತ್ತೀಚಿನ ಜನಗಳಲ್ಲಿ ಕೇಳೋದು ನೋಡಬೇಕು, ಉದ್ದಿನ ಬೇಳೆ ರಾತ್ರಿ ನೆನೆಸಿದ್ದೀರಾ ಬೆಳಿಗ್ಗೆ ನೆನೆಸಿರೋದಾ ಕೇಳ್ತಾರೆ.